ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂದರೆ, ನಮ್ಮ ಸುಪುತ್ರನಾದಂತಹ ಕಿಶನ್ ಶಾಸ್ತ್ರಿ ಅವರ ಮೊದಲನೇ ವರ್ಷದ ಮುಡಿಯನ್ನು ತೆಗೆಸ್ತಕ್ಕಂತಹ ಒಂದು ವಿಡಿಯೋನ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಮ್ಮ ಪುತ್ರನಾದಂತಹ ಕಿಶನ್ ಶಾಸ್ತ್ರಿ ಅವನಿಗೆ ಮನೆದೇವರಾಗಿರ್ತಕ್ಕಂತಹ ಶ್ರೀ ಯಳನೋಡು ರಾಜಯೋಗಿ ಸಿದ್ದರಾಮೇಶ್ವರ ಸ್ವಾಮಿಯವರ ಹೆಸರನ್ನೇ ಇಟ್ಟಿದ್ದರಿಂದ ಮೊದಲನೆಯ ಮುಡಿಯನ್ನು ಸದ್ಗುರುವಿನ ಮಂದಿರದಲ್ಲಿ ನೆರವೇರಿಸಬೇಕು ಅಂತ ಎಲ್ಲರೂ ನಿರ್ಧರಿಸಿದ್ವಿ. ಮೂಲಸ್ಥಾನ ಭಟ್ಟರಹಳ್ಳಿಯಲ್ಲಿ ಮುಡಿಯನ್ನು ಕೊಟ್ವಿ. ನಮ್ಮ ಸೋಮೇನಹಳ್ಳಿಯಿಂದ ನಮ್ಮ ಬರಿಗೆಹಳ್ಳಿ ವಂಶಸ್ಥರಾದಂತಹ ಎಲ್ಲ ಅಣ್ಣ ತಮ್ಮಂದಿರು ಹಾಗೆ ನಮ್ಮ ಕುಟುಂಬದವರು, ಬಂಧು ಬಾಂಧವರು ಎಲ್ಲರೂ ಸಹ ಈ ಒಂದು ಮಂಡೆ ಕೊಡುವ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದರು. ಬಂಧು ಬಾಂಧವರೆಲ್ಲರೂ ಕೂಡಿ ಈ ಒಂದು ಪುಣ್ಯ ಕಾರ್ಯವನ್ನು ನೆರವೇರಿಸಿದ್ರು. ಸ್ನೇಹಿತರೆ, ನಾವು ಭಟ್ಟರಹಳ್ಳಿಯಲ್ಲಿ Mudi ಕಾರ್ಯಕ್ರಮವನ್ನು ಮುಗಿಸಿ ನಂತರ ಅಲ್ಲಿಂದ ಯಳನೋಡು ಗ್ರಾಮಕ್ಕೆ ಬಂದು ಅಲ್ಲಿ ಆದಿಶಕ್ತಿಯ ದರ್ಶನವನ್ನು ಸಹ ಮಾಡಿದ್ವು ಸ್ನೇಹಿತರೆ. ನಂತರ ಅಲ್ಲಿಂದ ಮುಂದೆ ಹೋಗಿ ಸೋಮೇನಹಳ್ಳಿಯ ಗ್ರಾಮಕ್ಕೆ ಹೋಗುತ್ತಾ ಅಲ್ಲಿ ನಮ್ಮ ವಂಶದ ಹಿರಿಯ ಅಜ್ಜಿ ಗಂಗಮ್ಮನವರನ್ನು ನೋಡಿಕೊಂಡು ಅವರ ಆಶೀರ್ವಾದವನ್ನು ಪಡ್ಕೊಂಡು ಮತ್ತೆ ಊರಿಗೆ ಮರಳಿದ್ವು ಸ್ನೇಹಿತರೆ. ಧನ್ಯವಾದ, ಶುಭ ದಿನ.